ಮುಂದುವರೆದ ಜಾತಿ ಗಣತಿ ಸಮೀಕ್ಷೆಯ ಗೊಂದಲದ ಮಧ್ಯೆಯೂ ಕೂಡ ಸಮೀಕ್ಷೆಗೆ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿದೆ. ಹಿಂದೂ ಕ್ರಿಶ್ಚಿಯನ್ ಕಾಲಂ ಜೊತೆಗೆ ಸಮೀಕ್ಷೆಗೆ Christian Lingayat, Christian Vokkaliga, Christian Kuruba, Hindu Christian column ಬಗ್ಗೆ ತೀವ್ರ ವಿರೋಧ ಆಯಿತು. ಇದು ಆಗೋದೇ ಇಲ್ಲ ಅಂತ, ಬಿಲ್ಕುಲ್ ಒಪ್ಪಲ್ಲ ಅಂತ ಕೆಲವರು ಹೇಳ್ತಾ ಇದ್ರು. ಇನ್ನು ಕೆಲವರು ಸರ್ಕಾರದಲ್ಲೇ ಇರುವಂಥ ಸಚಿವರುಗಳು, ಶಾಸಕರುಗಳು ಸಿಎಂಗೆ ಒಂದಷ್ಟು ಸಲಹೆಗಳನ್ನು ಕೊಡ್ತಾ ಇದ್ರು. ಸೊ ಈ ಜಾತಿ ಜನಗಣತಿ ಅನ್ನೋದು ಬೇಕಾ ನಮಗೆ, ಹೆಂಗೂ ಕೇಂದ್ರದವ್ರು ನಡೆಸ್ತಾರೆ ಅಲ್ವಾ, ನಡೆಸ್ಲಿ ಬಿಡಿ, ನಾವು ಯಾಕೆ ನಡೆಸೋಣ, ಸುಮ್ಮನೆ ರಿಸ್ಕ್ ಆಗುತ್ತೆ, ಗೊಂದಲಗಳಾಗತ್ತೆ, ಸಮಸ್ಯೆಗಳಾಗತ್ತೆ ಅನ್ನೋದನ್ನು. ಬಟ್ ಗೊಂದಲಗಳಿದೆ, ಅದನ್ನು ಬಗೆಹರಿಸ್ಕೊಳ್ಳೋಣ, ಆಮೇಲೆ ಜಾತಿ ಗಣತಿ ಮಾಡೋಣ ಅನ್ನೋದು ಹೇಳಿದ್ದು ಕೂಡ ಇದೆ. ಬಟ್ ಈ ಗೊಂದಲಗಳ ನಡುವೆಗೆ ಜಾತಿ ಗಣತಿಯನ್ನು ಮಾಡಿಯೇ ತೀರ್ತೀವಿ ಅಂತ ಹೇಳ್ತಾ ಇದ್ದಾರೆ. ತೀವ್ರ ವಿರೋಧದ ನಡುವೆಯೂ ಕೂಡ ಇದೀಗ ಅಸಮಾಧಾನಗಳು ಸ್ವಪಕ್ಷದವರಿಂದಲೇ ವ್ಯಕ್ತವಾಗಿದ್ರೂ ಕೂಡ, ಸರಣಿ ಸಭೆಗಳನ್ನು ನಡೆಸಿ ಗೊಂದಲ ಬಗೆಹರಿದೇ ಇದ್ರೂ ಕೂಡ ನಾವು ಜಾತಿ ಜನಗಣತಿಯನ್ನ ಮಾಡಿಯೇ ತೀರ್ತೀವಿ ಅಂತ ಹೇಳ್ತಾ ಇರೋದು. ಸೊ ಸೋಮವಾರದಿಂದ ನಾವು ಜಾತಿ ಜನಗಣತಿ ಮಾಡಬೇಕು ಅಂತ ಏನು ನಿರ್ಧರಿಸಿದ್ವೋ ಅದು ನಡೆಯುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ಈ ಜಾತಿ ಜನಗಣತಿ ಅನ್ನುವಂಥ ವಿಚಾರ ಯಾವಾಗೆಲ್ಲ ಬಂದಿದೆಯೋ ಆವಾಗೆಲ್ಲವೂ ಅಸಮಾಧಾನ ಸ್ಫೋಟವಾಗಿದೆ, ಆವಾಗೆಲ್ಲವೂ ಗೊಂದಲ ಸೃಷ್ಟಿಯಾಗಿದೆ. ಕೆಲವೊಂದಷ್ಟು ಈ ಲಿಂಗಾಯತ ಆಗಿರ್ಬೋದು ಅಥವಾ ಈ ಹಿಂದೂ ಕ್ರಿಶ್ಚಿಯನ್ ಅಂತ ಏನು ಕರಿತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಹಾಗೇ ಮುಂದುವರಿತಾ ಇದೆ. ಸಭೆಗಳ ಮೇಲೆ ಸಭೆ ಮಾಡ್ತಾ ಇದ್ದಾರೆ, ಮ್ಯಾರಥಾನ್ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಆ ಸಮುದಾಯದ ನಾಯಕರುಗಳ ಜೊತೆಗೆ, ಆ ಸಮುದಾಯದ ಸಚಿವರುಗಳ ಜೊತೆಗೆ, ಮುಖ್ಯಸ್ಥರ ಜೊತೆಗೆ, ಎಲ್ಲರ ಜೊತೆಗೂ ಸಭೆಯನ್ನ ಮಾಡಲಾಗ್ತಾ ಇದೆ. ಬಟ್ ಗೊಂದಲ ಮಾತ್ರ ಬಗೆಹರಿತಾ ಇಲ್ಲ. ಒಂದ್ ಕಡೆಯಲ್ಲಿ ಖುದ್ದಾಗಿ CM ನೋಡಿ, ಹಿಂದೂ ಕ್ರಿಶ್ಚಿಯನ್ ಅನ್ನುವಂಥ ಕಲಂ ಏನಿದೆ ಅದನ್ನ ತೆಗೆದುಹಾಕಿ ಅಂತ ಆಯೋಗದವ್ರಿಗೆ ಹೇಳಿದ್ರು ಆಯೋಗದವ್ರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇಲ್ಲ, ಆಗಲ್ಲ, ನಾವು ಇದನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ವರದಿ ಏನಿತ್ತು ಅದನ್ನ ನಾವು ಹಾಗೆ ಮುಂದುವರ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು CM ನೀಡಿದ್ರು ಸೂಚನೆಯನ್ನ OBC ಆಯೋಗ ಅದನ್ನು ಒಪ್ಕೊಳ್ತಾ ಇಲ್ಲ. ಕಲಂ ಸರಿಪಡಿಸಿ ಗಣತಿ ಮಾಡಿ ಅಂತ ಸರ್ಕಾರ ನಿರ್ದೇಶನ ಕೊಟ್ಟಿದೆ. ಆ ಕಲಮೇ ಬೇಡ, ಈಗ ಆ ಕಲಂ ಬಗ್ಗೆ ಸಾಕಷ್ಟು ವಿರೋಧ ಇದೆಯಲ್ವಾ, ಸೊ ಆ ಕಲಂನ ತೆಗೆದುಹಾಕ್ಬಿಡಿ ಅಂತ ಸರ್ಕಾರನೇ ನಿರ್ದೇಶನ ಕೊಟ್ಟಿದೆ. ಆದರೂ ಕೂಡ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸರ್ಕಾರದ ಮಾತಿಗೆ ಹಿಂದುಳಿದ ವರ್ಗಗಳ ಆಯೋಗ ಒಪ್ಕೊಳ್ತಾ ಇಲ್ಲ. ಇಲ್ಲ, ನಾವು ಆ ಕಲಂನ ಸೇರಿಸಿಲ್ಲ, ಕಾಂತರಾಜ್ ವರದಿಯಲ್ಲೇ ಅದನ್ನು ಸೇರಿಸಲಾಗಿದೆ, ನಾವು ಅದನ್ನು ಈಗ ತೆಗೆದ್ವಿ ಅಂತ ಹೇಳಿದ್ರೆ ನಮಗೆ ಕಾನೂನು ತೊಡಕುಗಳು ಉಂಟಾಗ್ಬಿಡುತ್ತೆ, ಕಾನೂನು ತೊಡಕುಗಳು ಎದುರಾಗ್ಬಿಡುತ್ತೆ ಅಂತ OBC ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕರು ಸ್ಪಷ್ಟನೆ ಕೊಡ್ತಾ ಇರೋದು. ಹಾಗಾಗಿ ವಿವಾದಿತ ಕಾಲಂ ಜೊತೆಗೆ ಸಮೀಕ್ಷೆಗೆ ಇದೀಗ ಮುಂದಾಗ್ತಾ ಇದೆ OBC ಆಯೋಗ. ಒಂದಷ್ಟು ಗೊಂದಲಗಳಂತೂ ಇದೆ. ಇದೆಲ್ಲದರ ನಡುವೆ ಜಾತಿ ಗಣತಿ ಬೇಕಾ, ಈ ಜೇನುಗೂಡಿಗೆ ನಾವು ಕೈ ಹಾಕಬೇಕಾ, ಹಿಂಗೂ ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ ಸುಭಿಕ್ಷವಾಗಿ, ಹೀಗಿರ್ಬೇಕಾದ್ರೆ ಈ ಥರದೊಂದು ರಿಸ್ಕಿಗೆ ಕೈ ಹಾಕೋದು ಬೇಕಾ ಅನ್ನೋದು ಕೆಲವ್ರ ಪ್ರಶ್ನೆ ಆಗಿದೆ. ಬಟ್ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೊರಟಿದ್ದೀವಿ, ಮಾಡಿಯೇ ತೀರಬೇಕು ಅನ್ನೋದು ಕೆಲವರು ವಾದ ಆಗಿದೆ. ಹಾಗಾಗಿ ನಾವು ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು.
ಲಿಂಗಾಯತ, ವೀರಶೈವ ಧರ್ಮದ ವಿಚಾರ ಆ ಗೊಂದಲ ಹಾಗೆ ಇದೆ. ಇನ್ನು ಹಿಂದೂ ಕ್ರಿಶ್ಚಿಯನ್ ಈ ಗೊಂದಲ ಹೀಗೆ ಮುಂದುವರಿತಾ ಇದೆ. ಮೀಟಿಂಗ್ಗಳನ್ನೇನೋ ಮಾಡ್ತಾನೇ ಇದ್ದಾರೆ, ಬಗೆಹರಿಸ್ಕೊಳ್ಳೋಣ, ಎಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬರೋಣ, ಒಮ್ಮತದ ನಿರ್ಧಾರಕ್ಕೆ ಬರೋಣ ಅಂತ. ಬಟ್ ಅದು ಯಾಕೋ ಸರಿ ಹೋಗ್ತಾ ಇಲ್ಲ. ಹಾಗಂತ ನಾವು ಇದನ್ನ ಬಗೆಹರಿಲಿ ಅಂತ ಬಿಟ್ಟಷ್ಟು ಮತ್ತಷ್ಟು ಗೊಂದಲ ಜಾಸ್ತಿ ಆಗತ್ತೆ. ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ ನಾವು ನೋಡಿದಷ್ಟು ಗೊಂದಲಗಳು ಇನ್ನಷ್ಟು ಜಾಸ್ತಿ ಆಗತ್ತೆ ಅನ್ನೋದು ಇವ್ರ ವಾದ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಾಕಷ್ಟು ಗೊಂದಲ ಅಂತೂ ಇದೆ. ಮ್ಯಾರಥಾನ್ ಮೀಟಿಂಗ್ಗಳನ್ನ ಮಾಡಿದ್ರು ಒಂದೇ ಥರದ ನಿರ್ಧಾರಕ್ಕೆ ಬರೋಕ್ಕಾಗ್ತಾ ಇಲ್ಲ. ಬಟ್ ಇದರ ನಡುವೆಯೂ ಜಾತಿ ಜನಗಣತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ಸವಾಲುಗಳಿಗೆ ಎದುರಾಗಬಹುದು ಅಂತ ಶಿವು? ಓಕೆ, ಸಂಪರ್ಕ ಕಡಿತವಾಗಿದೆ. ನೋಡಿ, ಈಗ ಸರ್ಕಾರದ ನಡೆ, ಸರ್ಕಾರದ ನಿರ್ಧಾರದ ಬಗ್ಗೆ ಎಲ್ರಿಗೂ ಇರುವಂತ ಕುತೂಹಲ. ಈ ಗೊಂದಲಗಳ ನಡುವೆ ಹೆಂಗೆ ಜಾತಿ ಗಣತಿಯನ್ನ ಮಾಡಿ ಮುಗಿಸಬಹುದು, ಏನೆಲ್ಲ ಸವಾಲುಗಳಿಗೆ ಎದುರಾಗತ್ತೆ, ಆ ಸವಾಲುಗಳನ್ನ ರಾಜ್ಯ ಸರ್ಕಾರ ಹೇಗೆ ಮೆಟ್ಟಿ ನಿಲ್ಲತ್ತೆ ಅಂತ. ಯಾಕಂದ್ರೆ ಈಗ ಕೇಂದ್ರದಿಂದಲೂ ಕೂಡ ಹೇಳಿದ್ದಾರೆ ಅಲ್ಲ ಜಾತಿ ಗಣತಿ ಅಂತ. ಹೀಗಿರ್ಬೇಕಾದ್ರೆ ರಾಜ್ಯವೂ ಹೇಗೆ ಹೇಗೆ ಬೇಕೋ ಹಾಗೆ ಬೇಕಾಬಿಟ್ಟಿ ಕಾಟಾಚಾರಕ್ಕೆ ಮೇಲ್ಮೇಲಕ್ಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾಳೆ ದಿನ ವ್ಯತ್ಯಾಸಗಳು ಬಂತು ಅಂತ ಅಂದ್ರೆ ಮತ್ತೆ ಸಮಸ್ಯೆಗಳಾಗತ್ತೆ, ಮತ್ತೆ ಮುಜುಗರಗಳು ಎದುರಾಗ್ಬಿಡತ್ತೆ. ಹಾಗಾಗಿ ಈಗ ಸಿಎಂ ನಿರ್ಧಾರದ ಮೇಲೆ ಎಲ್ಲರ ಚಿತ್ತವೂ ಇತ್ತು. ಬಟ್ ಸಿಎಂ ಮಾತ್ರ ಹೇಳ್ಬಿಟ್ಟಿದ್ದಾರೆ, ಇಲ್ಲ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ. ಸೋಮವಾರದಿಂದ ಹೆಂಗ್ ಮಾಡ್ತಾರೆ, ಈ ಕಲಂಗಳ ವಿಚಾರದಲ್ಲಿ ಹೆಂಗ್ ಅದನ್ನು ಭರ್ತಿ ಮಾಡ್ತಾರೆ? ಸೊ ಈ ಗೊಂದಲಗಳ ನಡುವೆಗೆ ಸಮುದಾಯದವರು, ಅದು ಲಿಂಗಾಯತ ಆಗಿರ್ಬೋದು ಅಥವಾ ಹಿಂದೂ ಕ್ರಿಶ್ಚಿಯನ್ ಅಂತ ಏನ್ ಕರಿತಿದ್ದಾರೆ ಅವ್ರುಗಳಾಗಿರ್ಬೋದು, ಹೆಂಗ್ ಫಿಲ್ ಮಾಡ್ತಾರೆ? 50ರಿಂದ 60 ಪ್ರಶ್ನೆಗಳು, ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಧರ್ಮ, ಜಾತಿ, ಉಪಜಾತಿ ಈ ಕಲಂಗಳ ಬಗ್ಗೆ ಯಾವ ರೀತಿಯಾಗಿ ಮಾಹಿತಿಗಳನ್ನ ನೀಡ್ತಾರೆ, ಇನ್ನೂ ಏನೆಲ್ಲ ಅಸಮಾಧಾನಗಳು ಸ್ಫೋಟ ಆಗ್ಬೋದು, ಅದನ್ನೆಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡುತ್ತೆ ಈ ಸರ್ಕಾರ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಸೊ ಇವತ್ತು ಕೂಡ ಕೆಲವು ಸಮುದಾಯಗಳ ಮೀಟಿಂಗನ್ನು ಇಟ್ಕೊಂಡಿದ್ದಾರೆ. ಒಕ್ಕಲಿಗ ಸಮುದಾಯದವರು ಕೂಡ ಮೀಟಿಂಗನ್ನು ಇಟ್ಕೊಂಡಿದ್ದಾರೆ. ಲಿಂಗಾಯತ ಸಮುದಾಯದವ್ರದ್ದು ನಿನ್ನೆ ಒಂದು ಸಮಾವೇಶ ನಡೀತು, ಅದರಲ್ಲಿ ಒಂದು ಒಮ್ಮತದ ನಿರ್ಧಾರ ಬಂದಿಲ್ಲ. ಹಾಗಾಗಿ ಅವರು ಕೂಡ ಇವತ್ತು ಮೀಟಿಂಗನ್ನು ಮಾಡಬಹುದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಾಕಷ್ಟು ಗೊಂದಲ ಇದೆ, ಇನ್ನು ಒಂದೇ ಥರದ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯವೇ ಆಗಿಲ್ಲ. ಮ್ಯಾರಥಾನ್ ಮೀಟಿಂಗ್ ಮಾಡಿದ್ರು, ಬಟ್ ಸೋಮವಾರದಿಂದ ಜಾತಿ ಗಣತಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಏನೆಲ್ಲ ಸವಾಲುಗಳಿಗೆ ಎದುರಾಗಬಹುದು ಅಂತ?
ನೀತಿ, ಜಾತಿ ಗಣತಿ ಸಮೀಕ್ಷೆಗೆ ಅಧಿಕೃತವಾಗಿ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ, ಆದೇಶವನ್ನ ಹೊರಡಿಸಿದೆ. 22ರಿಂದ ಆ ಸಮೀಕ್ಷೆ ಮನೆ ಮನೆಗಳಿಗೆ ತೆರಳಿ ಗಣತಿದಾರರು ಸಮೀಕ್ಷೆಯನ್ನ ಮಾಡಲಿದ್ದಾರೆ. 60 ಪ್ರಶ್ನೆಗಳನ್ನ ಹಾಕಿಕೊಂಡು ಡಿಜಿಟಲ್ ಮೂಲಕ ಅವರು ಆ ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಅವರ ಹುಟ್ಟಿರ್ಬೋದು, ಹಿಂದಿನ ಅವರ ವಂಶಾವಳಿ, ಹಾಗೆ ಪ್ರಸಕ್ತ ಇರುವಂತಹ ಜಾತಿ, ಮತ್ತೆ ಏನಾದ್ರೂ ಕನ್ವರ್ಷನ್ ಆಗಿದಾರ ಬೇರೆ ಜಾತಿಗಳಿಗೆ, ಬೇರೆ ಧರ್ಮಕ್ಕೆ, ಇದೆಲ್ಲದರ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿಯನ್ನ ಗಣತಿದಾರರು ಸೋಮವಾರದಿಂದ ಸಂಗ್ರಹ ಮಾಡಲಿದ್ದಾರೆ. ಇಲ್ಲಿ ಪ್ರಸ್ತುತ ಎದ್ದಿರುವಂತಹ ಆ ಪ್ರಶ್ನೆ ಅಂತ ಅಂದ್ರೆ ಇನ್ನೂ ಕೂಡ ಗೊಂದಲ ಮುಂದುವರೆದಿದೆ. ಜಾತಿ ಸಮೀಕ್ಷೆಯ ವಿಚಾರದಲ್ಲಿ ಸರಣಿ ಸಭೆಗಳಾಯ್ತು, ಕ್ಯಾಬಿನೆಟ್ ನಲ್ಲೂ ಕೂಡ ಪರ ವಿರೋಧ ಚರ್ಚೆಗಳಾಯ್ತು. ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಕೂಡ ಆಗ್ಲಿಲ್ಲ.
ಯಾಕೆಂದ್ರೆ ಪ್ರಬಲ ಸಮುದಾಯಗಳ ನಾಯಕರು ತೀವ್ರವಾಗಿಯೇ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆ ಜಾತಿ ಕಾಲಂನಲ್ಲಿ ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಒಕ್ಕಲಿಗ ಅನ್ನುವಂತಹ ಕಾಲಮನ್ನ ಏನು ಸಮೀಕ್ಷೆಯಲ್ಲಿ ಹಾಕಲಾಗಿದೆ, ಅದನ್ನ ನೀವು ತೆಗೆದು ಆ ಗೊಂದಲಗಳನ್ನ ಸರಿಪಡಿಸಿ ನೀವು ಗಣತಿಯನ್ನ ಮಾಡಿ ಅಂತೇಳಿ ಕೆಲವು ಸಚಿವರು ಡಿಮ್ಯಾಂಡ್ ಅನ್ನ ಮಾಡಿದ್ರೆ, ಕೆಲವು ಸಚಿವರು ಇಲ್ಲ, ಇದನ್ನ ಸದ್ಯಕ್ಕೆ ಮಾಡೋದು ಬೇಡ, ಗೊಂದಲಗಳು ಸಾಕಷ್ಟಿದೆ, ಹಾಗಾಗಿ ಅದನ್ನ ಮತ್ತೆ ಮುಂದೂಡಿಕೆ ಮಾಡಿ ಮುಂದೆ ಎಲ್ಲವನ್ನು ಕೂಡ ಸರಿಪಡಿಸಿ ನಂತರದಲ್ಲಿ ಸಮೀಕ್ಷೆಯನ್ನ ಮಾಡೋಣ ಅನ್ನುವಂತ ಅಭಿಪ್ರಾಯವನ್ನ ಕ್ಯಾಬಿನೆಟ್ ಸಭೆಯಲ್ಲಿ ಕೊಡ್ತಾರೆ. ಆದ್ರೆ ಸಭೆಯಲ್ಲಿ ಒಮ್ಮತದ ನಿರ್ಣಯವನ್ನ ತೆಗೆದುಕೊಳ್ಳಕ್ಕಾಗೋದಿಲ್ಲ. ಆ ನಂತರ ಸಿಎಂ ಸಚಿವರ ಸಭೆಯನ್ನ ಮಾಡ್ತಾರೆ, ಹಿಂದುಳಿದ ವರ್ಗಗಳ ಆಯೋಗದ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಾರೆ, ಡಿ.ಕೆ. ಶಿವಕುಮಾರ್ ಮತ್ತೊಂದ್ ಕಡೆ ಸಭೆಯನ್ನ ಮಾಡ್ತಾರೆ. ಸರಣಿ ಸಭೆಗಳನ್ನ ಮಾಡಿದ್ರು ಕೂಡ ಈ ಗೊಂದಲವನ್ನ ಬಗೆಹರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಿಮವಾಗಿ ಯಾಕೆ ವಿವಾದವನ್ನ ಮಾಡ್ಕೊಳ್ಬೇಕು ಅನ್ನುವಂತ ಕಾರಣಕ್ಕೆ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಒಂದು ಸೂಚನೆಯನ್ನ ಕೊಡ್ತಾರೆ. ನೀವು ಆ ಕಾಲಮನ್ನ ತೆಗೆದು ಏನು ವಿವಾದಕ್ಕೆ ಒಳಗಾಗ್ತಾ ಇದೆ ಆ ಕಾಲಂಗಳನ್ನ ಬಿಟ್ಟು ನೀವು ಸಮೀಕ್ಷೆಯನ್ನ ಮಾಡಿ ಅನ್ನುವಂತ ಸೂಚನೆಯನ್ನ ಕೊಡ್ತಾರೆ. ಆದ್ರೆ ಅದಕ್ಕೆ ಹಿಂದುಳಿದ ವರ್ಗಗಳ ಆಯೋಗ ಅದಕ್ಕೆ ಒಪ್ಪೋದಿಲ್ಲ. ನಾವು ಇದನ್ನ ಹೊಸದಾಗಿ ಕ್ರಿಯೇಟ್ ಮಾಡ್ತಾ ಇಲ್ಲ ಅಥವಾ ಹೊಸದಾಗಿ ನಾವು ಕಾಲಮನ್ನ ಸೃಷ್ಟಿ ಮಾಡಿಲ್ಲ. ಹಿಂದೆ ಕಾಂತರಾಜ್ ಅವರ ಆಯೋಗ ಏನು ವರದಿಯನ್ನ ಕೊಟ್ಟಿತ್ತು, ಆ ವರದಿಯಲ್ಲೇ ಕಾಲಮನ್ನ ಕೊಡ್ಲಾಗಿದೆ. ನಾವು ಏನಾದ್ರೂ ಅದನ್ನ ಡಿಸ್ಟರ್ಬ್ ಮಾಡುವಂತ ಪ್ರಯತ್ನ ಮಾಡಿದ್ರೆ, ಆ ಕಾಲಂಗಳನ್ನ ಬಿಡುವಂತ ಕೆಲಸವನ್ನ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಕಾನೂನು ತೊಡಕುಗಳು ಎದುರಾಗತ್ತೆ, ನ್ಯಾಯಾಲಯದ ಮುಂದೆ ನಾವು ನಿಲ್ಬೇಕಾಗತ್ತೆ ಅನ್ನುವಂತ ಸ್ಪಷ್ಟನೆಯನ್ನ ಸರ್ಕಾರಕ್ಕೆ ರವಾನೆ ಮಾಡ್ತಾರೆ. ಹಾಗಾಗಿ ಸರ್ಕಾರ ಹಿಂದುಳಿದ ಒಂದು ರೀತಿ ಗೊಂದಲಕ್ಕೆ ಸಿಲುಕುತ್ತೆ. ಯಾಕೆಂದ್ರೆ ನಾವು ಆದೇಶವನ್ನು ಮಾಡೋದಾಗ್ಲಿ ಅಥವಾ ಸೂಚನೆಯನ್ನ ಕೊಟ್ಟರು ಕೂಡ ಆಯೋಗ ಅದನ್ನ ಮಾಡೋದಕ್ಕೆ ಒಪ್ಪೋದಿಲ್ಲ ಅನ್ನುವಂತ ಸ್ಪಷ್ಟನೆ ಸರ್ಕಾರಕ್ಕೆ ಸಿಗತ್ತೆ. ಅಂತಿಮವಾಗಿ ಅಧಿಕೃತವಾಗಿ ಆಯ್ತು, ನೀವು ಹೇಗೆ ಮಾಡ್ತೀರಿ, ನಿಮ್ಮ ಕಾನೂನು ಪ್ರಕಾರ ಅದನ್ನ ಮುಂದುವರಿಸಿ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಧಿಕೃತವಾಗಿ ಆದೇಶ ಕೂಡ ಹೊರಬಿದ್ದಿದೆ. ಈಗ ಸೋಮವಾರ ಸಮೀಕ್ಷೆ ಏನ್ ಪ್ರಾರಂಭ ಆಗತ್ತೆ, ಆ ಸಮೀಕ್ಷೆಯಲ್ಲೂ ಕೂಡ ಇದೇ ಕಾಲಂಗಳು ಮುಂದುವರಿಯುತ್ತೆ. Christian Vokkaliga, Christian Lingayat, Christian Kuruba, ಈ ರೀತಿಯಾಗಿ ಏನು ಸುಮಾರು 40 ಆ ಕಾಲಂಗಳಲ್ಲಿ ಈ ರೀತಿಯಾದಂತಹ ಗೊಂದಲ ಇದೆ ಎನ್ನುವಂಥದ್ದನ್ನ ಈಗಾಗಲೇ ಸ್ಪಷ್ಟ ಮಾಡಲಾಗಿದೆ. ಕೆಲವು ಆಯೋಗ ಒಂದು ಕಡೆ ಅದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಡ್ತಾ ಇದೆ. ಈಗ ಹಿಂದೆ ಸುಮಾರು 40-50 ವರ್ಷಗಳ ಹಿಂದೆ ಒಂದು ಸಮುದಾಯದಲ್ಲಿದ್ದಂಥವರು ತಮ್ಮ ಧರ್ಮ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕೂ ಅಥವಾ ನಮ್ಮ ಧರ್ಮ ನಮ್ಗೆ ಸರಿ ಹೊಂದುತ್ತಿಲ್ಲ ಅನ್ನುವಂಥ ಕಾರಣಕ್ಕೂ ಅವತ್ತು ಆ ಧರ್ಮವನ್ನ ಸ್ವೀಕಾರ ಮಾಡಿದ್ದಾರೆ. ಈಗ ನಾವು ಮೂಲ ಜಾತಿ ಯಾವುದು ಅಂತೇಳಿ ಆ ಕಾಲಮನ್ನು ಕೊಟ್ಟಿರೋದ್ರಿಂದ ಸಹಜವಾಗಿ ಅವರು ಈಗ ಯಾವುದಕ್ಕೆ ಮತಾಂತರ ಆಗಿದ್ದಾರೆ ಆ ಧರ್ಮವನ್ನು ಕೂಡ ನಮೂದು ಮಾಡ್ಬೇಕಾಗತ್ತೆ, ತಮ್ಮ ಹಿಂದಿನ ಮೂಲ ಜಾತಿಯನ್ನು ಕೂಡ ನಮೂದು ಮಾಡ್ಬೇಕಾಗತ್ತೆ. ನಾವು ಆ ಕಾಲಂ ತೆಗೆದಿದ್ದೆ ಆದ್ರೆ ಆಗ ಆ ಧರ್ಮ ಹೋಗುತ್ತೆ, ಅವರು ಕೂಡ ಕಾನೂನಿನ ಸಂಕಷ್ಟಗಳಿಗೆ ಮುಂದೆ ಹೋಗ್ಬೇಕಾಗತ್ತೆ. ಆ ಕಾರಣಕ್ಕೆ ನಾವು ತೆಗೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಆಯೋಗದ ಉತ್ತರ. ಸೊ ಹೀಗಾಗಿ ಈ ಗೊಂದಲಗಳು ಇನ್ನೂ ಕೂಡ ಮುಂದುವರೆದಿದೆ. ಇದಕ್ಕೆ ಕೆಲವರು ಈಗ ಇನ್ನೂ ನಿರಂತರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಆದ್ರೂ ಕೂಡ ನಾಳೆ ನಾಡಿದ್ರಿಂದ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ ನೀತಿ.
ಓಕೆ, thank you Shiva ತಮ್ಮ ಡೀಟೇಲ್ಸ್ಗಾಗಿ.